ಯಾಕಪ್ಪ ಇದಕ್ಕಿದ್ದಂಗೆ ಎಂದೂ ಇಲ್ಲ, ಚಳಿ ಜ್ವರ ಬಂದ್ಬಿಡ್ತಲ್ಲ ನಂಗೆ. ಹಾಂ, ನನ್ನ ಮೊಮ್ಮಗನ ಬೇರೆ ಬರಿಲ್ಲ, ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದನು, ಬರೋ ಇಲ್ಲಲ್ಲಪ್ಪ. ರುದ್ರ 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 ಬಾಪ, ಎಲ್ಲಿದ್ಯಾ ಬಾ ಸಮಯ, ನಂಗೆ ಎಲ್ಲಿ ನೀನು ಬಿಟ್ಬಿಟ್ಟಿರೋಕ್ಕಾಗಲ್ಲ. ರುದ್ರ ಬಾಪ ಬಾ ರುದ್ರ. ಅಲ್ಲ, ಈ ಬಸಯ್ಯನ ತೋಟದಾಗ ಕೆಲಸ ಮಾಡ್ತೀರಾ, ಊಟನೂ ತಿಂದಿರಾ, ಅದೇನು ಮಲ್ಕೊಂಡು ನಿಂತೋತವನೆ? ಹಾಂ ಬಸಯ್ಯ ಬಸಯ್ಯ ರುದ್ರ ರುದ್ರ ಬಾಪ ಬಂದ್ಬಿಡಪ್ಪ. ನೀನು ಎಲ್ಲೋನು ಎತ್ನೋನು ಅಂತ ಹೇಳ್ಬಿಟ್ಟೇನೋ ಹೋಗಿದ್ರೆ ಬಂದ್ಬಿಡ್ತಾ ಇದ್ನಲ್ಲಪ್ಪ. ಈ ಊರು ಕೂಡ ಹೆಸರು ಹೇಳ್ದಿರೋ ಹೊರಟ್ಬಿಟ್ಟೆ. ರುದ್ರ ರುದ್ರ, ಒಳ್ಳೆ ರುದ್ರನ ಕತೆ ಆಯ್ತಲ್ಲ. ಓ, ಜ್ವರ ಬಂದ್ಬಿಟ್ಟದೆ, ಸೋರೋಯ್ತು ಈ ಬಸಯ್ಯನ ಕತೆ. ಬಸಯ್ಯ ಬಸಯ್ಯ, ಓ ಬಂದೆ. ಹ್ಞೂ, ಎಂಥ ಕೆಲಸ ಮಾಡ್ದಪ್ಪ, ಸಾಯಂಕಾಲ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದನು, ಇವಾಗ ಬಂದಿದೆಯಲ್ಲ. ಇಂಥ ಕೆಲಸ ಎಲ್ಲ ಮಾಡಬೇಡಪ್ಪ ನೀನು. ಬಸಯ್ಯ ಬಸಯ್ಯ, ನಾನಾ ಹನುಮ್ನ? ಓ ಹನುಮ ನೀನಾ? ನಾನೆಲ್ಲ ನಮ್ಮ ರುದ್ರನ್ ಬಂದೇನು ಅಂತ ಅನ್ಕೊಂಬಿಟ್ನಲ್ಲಪ್ಪ. ಏ ನಾನು ಮೊನ್ನೆನೇ ಹೇಳಿಲ್ಲ ನಿಂಗೆ ಆ ಹುಡುಗನ್ ಬರಲ್ಲ ಅಂತ? ಹಾಂ, ತಿರ್ಗಾ ರುದ್ರ ರುದ್ರ ಅಂತ ಅದೇ ಧ್ಯಾನ ಮಾಡ್ತಾ ಇದೀಯ ನೀನು. ಬರಲ್ಲ ಅವನಿನ್ನ, ಬರೋನಾಗಿದ್ರೆ ಅವತ್ತೇ ಬರೋನು. ಎದ್ದೇಳು ಎದ್ದೇಳು ಮೇಲ್ಕ, ತೋಟದಾಗ ಕೆಲಸ ಮಾಡಿ ಹೇಳು, ಅದೇನು ಜ್ವರ ಕಾಯ್ತದ ನಿಂಕ? ಹೌದೇನಪ್ಪ, ಬರಿಲ್ಲ ರುದ್ರನು, ಬರಿಲ್ಲ. ಯಾಕೋ ಹನುಮ, ನನ್ನ ರಕ್ತ ಸಂಬಂಧನೇನೋ ಅದು, ಎಲ್ಲೋ ನೋಡಿದ್ದೀನೇನೋ ಏನೋ, ನನ್ನ ಮನ್ಸು ಅವನ್ನೇ ಕೇಳ್ತದ, ಹೊಟ್ಟೆಗೆಲ್ಲ ಏನೋ ತಪ್ಪನ. ರುದ್ರನು ರುದ್ರ ಬಂದ್ಬಿಡಪ್ಪ ಬಂದ್ಬಿಡು. ಮುಷ್ಲೊಂದು ಒಳ್ಳೆ ಕತೆ ಐತೆ, ಅವನಿಗೆ ಅಂದಾಗೆ ಸತ್ಗಿತ್ತು ಹೋದ್ರೆ ಏನು ಮಾಡೋದು? ಹಾಂ ಬಸಯ್ಯ ಎದ್ದೇಳ ಮೇಲ್ಕ, ನಮ್ಮನ್ನ ಕಳಿಸ್ಬಿಟ್ಟು ಆ ಪಂಡಿತ್ರ ಹತ್ರ ಏನಾರು ಅಷ್ಟು ಔಷಧಿ ಇಸ್ಕೊಂಬಂದು ಕೊಡ್ತೀನಿ ತಿನ್ನಿ ಅಂತ ಎದ್ದೇಳು, ಜ್ವರ ಕಾಯ್ತದೆ, ಊಟನೂ ತಿಂದಿಲ್ಲ ನೆನ್ನೆಯಿಂದ, ಬೇಡ ಬೇಡ ಅಂತೀಯ, ಅಳ್ಬೇಡ ಕಲ್ದಿರಿರೋ, ಹೋದ್ರೆ ಹೋದ್ನೋ. ದುಡ್ಡುಗಳೇನ ಕೊಟ್ಟಿದ್ದೇನ ಅವನ್ಗ? ಇಲ್ಲಪ್ಪ, ಇಲ್ಲ ಇಲ್ಲ, ದುಡ್ಡು ಕಾಸು ಏನೂ ಕೊಟ್ಟಿಲ್ಲಪ್ಪ. ಮತ್ತೆ ಇನ್ಯಾಕ ಇವಾಗ ನೀನು ಗೋಲಾಡ್ತಾ ಇರೋದು? ಹೋದ್ರೆ ಹೋದ್ನ ಬಿಡು, ಆ ದುಡ್ಡು ಕಾಸು ಏನೂ ಕೊಟ್ಟಿಲ್ಲಲ್ಲ, ಹೋದ್ರೆ ಹೋತಾನೆ. ಯಾಕೋ ಅವನನ್ನ ಬಿಟ್ಬಿಟ್ಟು ಇರೋಕ್ಕೆ ಶಕ್ತಿನೇ ಇಲ್ಲಪ್ಪ ನಂಕ. ಅವ್ನು ನನ್ನ ಜೊತೆಗೆ ಇರಬೇಕು ಅನ್ಸ್ತದೆ, ಅವ್ನು ನನ್ನ ಜೊತೆಗಿದ್ರೆ ಏನೋ ನಂಗೆ ಒಂದು ಬಲ. ಲೇ ಬಂದೇನಾ ತಿಪ್ಕ, ಬಾರ ಇಲ್ಲೇ.
ಬಸೈ ತಾತ, ಯಾಕೆ ಅಳ್ತಾ ಇದೀಯ? ಏನಾಯ್ತು?
ಲೇ ತಿಪ್ಪ, ರುದ್ರನ್ ಬರ್ತೀನಂತ ಹೇಳ್ಬಿಟ್ಟು ಹೋದನ್ ಬರ ಇಲ್ಲ ನೋಡ, ಎಷ್ಟು ಮೋಸ ನೋಡ ಅವನ ಹತ್ರ.
ಅಯ್ಯೋ ರುದ್ರಣ್ಣ ಬರಂಗಿಲ್ಲ ಬಿಡು. ಅಣ್ಣ ಬರಂಗಿದ್ದಿದ್ರೆ ಆವತ್ತೇ ಬರೋಣ. ನೀನ್ ಅಳ್ಬೇಡ, ಕಲ್ದಿರು. ಯಾಕೆ ಅಳ್ತಾ ಇರೋದ್ ನೀನು? ಹೋದ್ರೆ ಹೋದ್ ಕಲ್ದಿರು, ಅಳ್ಬೇಡ ನೀನು.
ಏ ಆ ಪಂಡಿತ್ರ ಹತ್ರ ಹೋಗ್ಬಿಟ್ಟು ಆ ಜ್ವರಕ್ಕೆ ಏನಾದ್ರು ಅಷ್ಟು ಮದ್ದಿಸ್ಕೊಂಬೋಗ, ಈ ಬಸವನ ಜ್ವರ.
ಓ, ಜ್ವರ ಬಂದ್ಬಿಟ್ಟದ ಪಾಪ.
ಲೇ ಹೋಗಲೇ, ಹೋಗ ಈಸ್ಕೊಂಬೋಗ, ವಯಸ್ಸಾಗಿರೋ ಜೀವ ಸತ್ಕಿತ್ ಹೋದನೋ ಇನ್ನು ಅದೊಂದು ಆದತ್ವ, ಹೋಗಿ ಈಸ್ಕೊಂಬೋಗ ಬಿರಿನ್ ಹೋಗಿ.
ಅದಾಗ ಹಂಗಂತೀಯ ಪಾಪ. ಬಸನ್ ಸತ್ತೋಗಲ್ಲ ಇನ್ನ ಎರಡು ದಿವಸ ಇರ್ತಾನೆ, ನಾನು ಹೋಗಿ ಇಸ್ಕೊಂಬರ್ತೀನಿ ಇರು.
ಅದೇ ಹೋಗು, ಈಸ್ಕೊಂಬೋಗು.
ಓ ಏನು ಹನುಮಣ್ಣ? ಹಾ
ಏನಯ್ಯೋ ಇಂಥ ಕೆಲಸ ಮಾಡಿಬಿಟ್ಟೆ? ಅದ್ ನೋಡಯ್ಯ, ವಯಸ್ಸಾಗಿರೋ ಯಪ್ಪನ ಹೆಂಗ್ ಗೋಳಾಡ್ತಾವನೆ.
ನಾನೇನು ಮಾಡಿದ್ನಿ?
ಸಾಕಂತ ಹೇಳಯ್ಯ. ಬಸಯ್ಯ, ಆಗ ಆಗ ರುದ್ರನ್ ಬನ್ನು. ಬರಲ್ಲ ಬಿಡಪ್ಪ, ಬರಲ್ಲ ಬಿಡು, ಎಲ್ಲ ನನ್ನ ಕನಸು ಅಷ್ಟೆ.
ತಾತ ತಾತ ಯಾಕೆ ಅಳ್ತಾ ಇರೋದು ನೀನು? ತಾತ ನಾನು ರುದ್ರನ್ ಬಂದಿದ್ದೀನಿ, ಎದ್ದೇಳು. ಯಾಕೆ ಅಳ್ತಾ ಇದೀಯಾ? ಹಾ ಏನಾಯ್ತು?
ರುದ್ರ ಬಂದ್ಬಿಟ್ಟೇನಪ್ಪ, ಬಂದ್ಬಿಟ್ಟಾ?
ಹ್ಞೂ ಬನ್ನಿ, ಎದ್ದೇಳು.
ಅವತ್ತು ಸಾಯಂಕಾಲನೇ ಬರ್ತೀನಿ ಅಂತ ಹೋದೆ, ಯಾಕೆ ಇಷ್ಟು ನಿಧಾನ ಮಾಡಿಬಿಟ್ಟೆ?
ಇಲ್ಲ ಇಲ್ಲ, ಹೊಲ ಎಲ್ಲ ಬಿತ್ತೋದಿತ್ತು, ಅದಕ್ಕೆ ಅಲ್ಲೇ ಇದ್ದೋಗ್ಬಿಟ್ನಿ. ಎದ್ದೇಳು ಮೇಲಕ್ಕ, ಕೂತ್ಕೊ ಹೇಳು. ಯಾಕೆ ಇವಾಗ ನೀನು ಅಳ್ತಾ ಇರೋದ? ಎದ್ದೇಳು. ಅಯ್ಯೋ ತಾತ, ಅಳ್ತಾ ಇರೋದಕ್ಕೆ ನೀನು ಚಿಕ್ಕ ಮಗುನಾ? ಅಯ್ಯೋ ತಾತ,
ರುದ್ರ
ನಾನು ನಮ್ಮ ತಾತನ್ಕ ತಿನ್ಲಿ ಅಂತ ಒಬ್ಬಟ್ಟು ಚಿತ್ರಾನ್ನ ಎಲ್ಲ ಮಾಡಿಸ್ಕೊಂಡು ಎತ್ಕೊಂಬನ್ನಿ. ನೀನ್ ನೋಡಿದ್ರೆ ಹಿಂಗೆ ಹತ್ಕೊಂಡು ಕುತ್ಕೊಂಡಿದ್ಯಾ. ನೀನ್ ಚಿಕ್ಕ ಮಗುನಾ? ಹಾ ಚಿಕ್ಕ ಮಗುನಾ ನೀನು? ಅಯ್ಯೋ
ಅಲ್ಲಪ್ಪ, ಹಂಗೋಗಿ ಹಿಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟು ದಿನಕ್ಕೆ ಬಂದಿದ್ದೆಲ್ಲ, ಇದು ಯಾವ ನ್ಯಾಯನಪ್ಪ? ಹಾಂ,
ಇವಾಗ ಬಂದಿದ್ದೀನಲ್ಲ, ಹಾ ಬಂದಿದ್ದೀನಲ್ಲ, ಇನ್ನು ಅಳ್ಕುಡ್ದು ನೀನು. ಯಾಕೆ ಅಳ್ತಾ ಇರೋದು ನೀನು? ಅಳ್ಕುಡ್ದು.
ಹಿಂದೆ ಇಲ್ಲ ಮುಂದೆ ಇಲ್ಲ, ಯಾರು ಸಂಬಂಧಿಕರಿಲ್ಲ. ಅದು ಎರಡು ದಿವಸ ನಿನ್ನ ಜೊತೆಗಿತ್ತಲ್ಲ, ಅದಕ್ಕೆ ಹಚ್ಕೊಂಬಿಟ್ಟವನೆ. ಅಯ್ಯೋ ಪಾಪ.
ಅದೇನ್ ತಾತ, ನಿಂಗೆ ಯಾರು ಸಂಬಂಧಿಕರಿಲ್ಲ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿಗೆ ಬಂದು ಎಷ್ಟೋ ವರ್ಷಗಳಾಗೋಯ್ತು, ಒಂದು ದಿವಸನೂ ಯಾರನ್ನ ಬಂದು ಮಾತಾಡಿಸ್ತೋರು ಯಾರೂ ಇಲ್ಲ.
ತಾತ ಹೇಳ್ ತಾತ, ನಿಂಗೆ ಯಾರು ಇಲ್ಲೇನ್ ತಾತ? ಹಾ ಯಾರನ್ನ ಇರ್ಬೋದೇನೋ ಜ್ಞಾಪಕ ಮಾಡ್ಕ. ಹೇಳ್ಬೇಕು ಇವಾಗ ನನ್ನ ಹತ್ರ ನೀನು. ಹಾ ನನ್ನ ಕಂಡ್ರೆ ಪ್ರೀತಿ ಜಾಸ್ತಿ ತಾನೇ ನಿಂಕ? ಇವಾಗ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ರೆ ನೀನು ನನ್ನ ಮೇಲೆ ಇಕ್ಕಿರೋ ಪ್ರೀತಿ ನಿಜವೇ ಅಂತ ನಂಕ ಗ್ಯಾರಂಟಿ ಆಗ್ತದೆ ನೋಡು. ನೀನು ಹೇಳು, ನನ್ನ ಹತ್ರ ಹೇಳು, ನಿಂಗೆ ಯಾರು ಇಲ್ಲ? ಮಾತಾಡ್ಬೇಕು ತಾತ.
ಅವಳಪ್ಪ ಅವಳೆ, ನಂಗ ಒಬ್ಬ ಮಗಳು ಅವಳೆ, ಗೌರಮ್ಮನು ಅಂತ.
ಯಾವ ಊರಾಗ ತಾತ? ಹಾ ಎಷ್ಟು ಜನ ನಿಂಗೆ ಮಕ್ಳು?
ಎಷ್ಟು ಜನನೂ ಇಲ್ಲಪ್ಪ, ಒಬ್ಳೆ ಒಬ್ಳೆ ಮಗಳು ಗೌರಮ್ಮನು ಅಂತ. ಏನೋ ಯಾರನ್ನೋ ಇಷ್ಟಪಟ್ಟು ಮದುವೆ ಆಗ್ಬಿಟ್ಲು. ಆ ಯಪ್ಪನು ಇವಳಕಿನ್ನ ವಯಸ್ಸಿನಾಗ ದೊಡ್ಡವನು, ಬೇಡಮ್ಮ ಬೇಡಮ್ಮ ಅಂತ ಎಷ್ಟು ಕೇಳಿದ್ರು ಕೇಳಿಲ್ಲ. ಮದುವೆ ಆಗ್ಬಿಟ್ಟ ಹೊಲ್ಟೋಗ್ಬಿಟ್ಲಪ್ಪ. ಅದಕ್ಕೆ ನಂಗೆ ಪಾಪ ಬಂದು ಯಾರೂ ಇಲ್ಲ ಯಾರೂ ಇಲ್ಲ ಅಂತ ಎಲ್ಲರಿಗೂ ಹೇಳ್ಕೊಳೋದು ನಾನು. ಅವಳ್ಕ ಒಂದು ಮಗುವಾಗದಂತೆ, ಯಾರೋ ಹಿಂಗೆ ಅಂತಂದ್ರು.
ಓ ಹೌದೇನೋ, ಮಗಳು ಅವಳೇನೋ ಹಂಗಾದ್ರೆ? ಈಗಪ್ಪ ಹನುಮಣ್ಣ, ಯಾರು ಇಲ್ಲ ಯಾರು ಇಲ್ಲ ಅಂತ ಇದ್ದೆ ನೋಡಿ, ಇವಾಗ ತಾತನ ಬಾಯ್ ಬಿಟ್ನ, ಮಗಳು ಅವಳಂತೆ.
ಏನು ಬಸಯ್ಯ, ನನ್ನ ಹತ್ರ ಒಂದಿಸ್ಕು ಹೇಳಿಲ್ಲ ನೀನು? ಅವಳಪ್ಪ ಅವಳೇ ಮಗಳು. ಹಾಗಾದ್ರೆ ಇಷ್ಟಿನಿಂದ ಏನು? ಹಾಂ, ಯಾರು ಇಲ್ಲ ಯಾರು ಇಲ್ಲ ಅನ್ಕೊಂಡು ಇಲ್ಲಿ ಕಷ್ಟ ಬಿತ್ಕೊಂಡಿತ್ತಲ್ಲ, ಏನು ಪ್ರಪಂಚದಾಗ ಯಾರು ಮಾಡ್ತಿದ್ದು ತಪ್ಪು ಮಾಡೋಳ ನಿನ್ನ ಮಗಳು? ಹಾಂ, ಏನು ಕೆಲಸ ಮಾಡ್ತಾನೆ ನಿನ್ನ ಅಳಿನ? ಶಾನ್ ಬೋಗ್ನಪ್ಪ, ಸುತ್ತು ಏಳೂರ್ಗೂ ಶಾನ್ ಬೋಗ್ರು ಸಾವ್ಕಾರ್ರು ಅವರು. ಮತ್ತು ಇನ್ನೇನು ಇನ್ನೇನು ನಿಕ್ಕ ನಿನ್ನ ಮಗಳು ಚೆನ್ನಾಗಿ ಅವಳಲ್ಲ? ಇಲ್ಲಪ್ಪ, ನನ್ನ ಮಗಳು ಚೆನ್ನಾಗಿಲ್ಲ. ನನ್ನ ಮಗಳು ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಾವಳಂತೆ. ಆ ಊರವ್ರು ಯಾರನ್ನು ಸಿಕ್ಕಿದ್ರೆ ಕೇಳ್ತೀನಿ ನನ್ನ ಮಗಳು ಹೆಂಗವಳೆ ಅಂತ. ಆಸ್ತಿ ಏನು ಈಸ್ಕೊಂಡಿಲ್ಲಂತೆ, ಯಾವುದೋ ಒಂದು ಹಳೆ ಮನೆ ಕೊಟ್ಟವ್ರಂತೆ ನನ್ನ ಮಗಳ್ಗ. ಆ ಮನೆಗೆ ನನ್ನ ಮೊಮ್ಮಗನು ನನ್ನ ಮಗಳು ಅವರಂತೆ.
ತಾತ ಯಾವ ಊರಾಗ ಅವಳೆ ಅಂತ ಹೇಳು ನಿನ್ ಮಗಳು, ಹೋಗೋಣ ಅಲ್ಲಿಗೆ ನಾವು.
ಹ್ಞೂ ಬಸಯ್ಯ, ನಾನು ಹಿಂಗೆ ಹೇಳ್ತೀನಿ ಅಂತ ನೀನು ಬೇಜಾರು ಮಾಡ್ಕೊಂಬೇಡ.
ಸಾಯೋ ಕಾಲದಾಗ ಏನಕ್ಕಪ್ಪ ನೀನು ಅಗೆ ಸಾಧಿಸೋದು ಇರೋ ಒಬ್ಬಳ ಮಗಳ ಮೇಲೆ? ಹಾಂ, ಏನು ಯಾರು ಮಾಡ್ದಿತ್ತಪ್ಪ, ಯಮನೇನು ಮಾಡಿಲ್ಲ, ಮೊಮ್ಮಗ್ನವನೇ ಮಗಳವಳೆ ಅಂತ ಹೇಳ್ದಲ್ಲ, ಹೋಗ ಅವ್ರ ಜೊತೆಗೆ ಈ ವಯಸ್ಸಿನಾಗ ನಾ ಸಂತೋಷವಾಗಿರೋದು ನೋಡು. ಏನು ನಿಂಗೆ ಅಂತ ಹಣೆ ಬರ ಈ ಬಿಸಿಲಂದ ಗಾಳಂತ ಕೆಲಸ ಮಾಡೋದು? ಹಾಂ, ಹೋಗು ಹುಡುಗನ ಜೊತೆಗೆ ಹೋಗುವ, ನಿನ್ನ ಮಗಳ ಹತ್ರ ಬಿಡ್ತಾನೆ. ಅಲ್ಲೇನು ನಿಂಗೆ ಸರೋಗಿಲ್ಲ ಅಂತಂದರೆ ವಾಪಸ್ ಇಲ್ಲಿಗೆ ಬಂದ್ಬಿಡಿ ಹೋಗು. ಸಾಯೋ ಕಾಲದಾಗ ಯಾಕೋ ಒಂಟಿಯಾಗಿರ್ತೀಯ.
ತಾತ ಇವಾಗ ನಾ ಬತ್ತಿಲ್ಲ, ನಿನ್ ಮಗಳು ನಿನ್ ಮೊಮ್ಮಗನು ಬೇಕೋ ಬೇಡ ನಿಂಕ?
ಆದ್ರೆ ನಂದೊಂದು ಮಾತು ರುದ್ರ ನಿಂಗ.
ಏನ್ ತಾತ ಹೇಳು.
ನನ್ನ ಮಗಳು ನನ್ನ ಮೊಮ್ಮಗನ್ನ ನೋಡ್ತೀನಿ, ಮಾತಾಡಿಸ್ತೀನಿ, ಒಂದರಷ್ಟೊತ್ತಿರ್ತೀನಿ ಅಷ್ಟೇ. ನಾನು ನಿನ್ನ ಜೊತೆಗೇ ಇರಬೇಕು, ಅವ್ರ ಜೊತೆಗಿರಲ್ಲ ನಾನು. ಕಷ್ಟ ಆಗಲಿ ಸುಖ ಆಗಲಿ ನಾನು ನಿನ್ನ ಜೊತೆಗೇ ಇರಬೇಕು.
ನಂಗೆ ಮಾತು ಕೊಡು, ನೀನು ನನ್ನ ಜೊತೆಗೆ ಇರ್ತೀಯ ಅಂತ. ನಂಗೆ ಮಾತು ಕೊಡ್ಬೇಕು. ಎಂಥ ಸಮಯದಾಗೂ ನಾನು ಬಿಟ್ಬಿಟ್ಟು ಹೋಗ್ಕೊಡ್ತೀನಿ, ನೀನು ನನ್ನ ಜೊತೆಗೆ ಇರಬೇಕು. ಮಾತು ಕೊಡು ನೀನಂತ, ಕೊಡು ಮಾತು, ನನ್ನ ಜೊತೆಗೆ ಇರ್ತೀನಿ ಅಂತ.
ಮಾತೇನಕ್ಕಪ್ಪ, ಹೊಟ್ಟೆ ಹುಟ್ಟಿದ ಮಗಳು ಮೊಮ್ಮಗನ್ನೇ ಬಿಟ್ಬಿಟ್ಟು ನಿನ್ನ ಜೊತೆಗೆ ಇರ್ತೀನಿ ಅಂತ ನಾನು ಹೇಳೋವಾಗ ನಿಂಗೇನು ಮಾತು ಕೊಡೋದು ನಾನು? ಹಾಂ, ಅವ್ರಿಗಿನ್ನ ಹೆಚ್ಚು ನೀನು ನಂಕ.
ಅದಕ್ಕೆ ಹೇಳ್ತಾ ಇರೋದು, ಯಾವ ಟೈಮಾಗೂ ಬಿಟ್ಟು ಹೋಗ್ಕೊಡ್ದು ನನ್ನನ್ನ, ಮಾತು ಕೊಡ್ಬೇಕು ನೀನ್ ನಂಕ.
ಆಯ್ತಪ್ಪ, ಮಾತು ಕೊಡ್ತೀನಿ. ಎಂಥ ಕಷ್ಟಕಾಲ ಬಂದರೂ ನಿನ್ನನ್ನು ಬಿಟ್ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಿನ್ನ ಜೊತೆಗೆ ಇರ್ತೀನಿ. ನನ್ನ ಮಗಳು ನನ್ನ ಮೊಮ್ಮಗನ್ಕಿನ್ನ ನಂಗೆ ನೀನೇ ಹೆಚ್ಚು.
ಆಯ್ತು, ಇವತ್ತು ಮಾತು ಕೊಟ್ಟಿದ್ಯಾ ನಿನ್ ಜೊತೆಗೆ ಇರ್ತೀನಿ ಅಂತ, ನನ್ನ ಜೊತೆಗೆ ಇರ್ಬೇಕು ನೀನು, ಎಲ್ಲೂ ಹೋಗ್ಕೊಡ್ದು.
ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಎಲ್ಲೂ ಹೋಗಲ್ಲ, ನಿನ್ನನ್ನು ಬಿಟ್ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಇನ್ನೇನು ಬಸಯ್ಯ, ಹಾಂ, ಹೆಂಗೋ ಈ ಹುಡುಗನ ಮುಖಾಂತರ ನಿಂಗೂ ಸಂಬಂಧಿಕರವ್ರೆ ಅಂತ ತಿಳಿತು, ನನಗೂ ಬಲ್ ಸಂತೋಷ ಆಯ್ತಪ್ಪ. ಏನಪ್ಪ ಹಿಂಗಾಗೋಯ್ತು, ಈ ಮುದ್ಕಪ್ಪನಿಗೆ ಯಾರೂ ಇಲ್ದಂಗೆ ಆಗೋದ್ರಲ್ಲ ಅಂತ. ಹೆಂಗೋ ನಿಂಗೂ ಮಗಳು ಮೊಮ್ಮಗನು ಅವರಂತಲ್ಲ ಬಿಡು. ಇವಾಗ ನಾವು ಹೋಗಿ ಅವ್ರ ಜೊತೆಗೆ ಸಂತೋಷವಾಗಿರೋ, ಆಗಿದ್ದೆಲ್ಲ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಪ್ರಪಂಚದಾಗ ಯಾರು ತಪ್ಪು ಮಾಡ್ತಿರೋರು ಯಾರೂ ಇಲ್ಲ. ಅದನ್ನೇ ಮನ್ಸಾಗಿಕ್ಕೊಂಡು ಆ ಅಮ್ಮನ ಮೇಲೆ ಸಾಧಿಸ್ಬೇಡ ನೀನು. ಇಲ್ಲಪ್ಪ, ಹಂಗೋಗಿ ನನ್ನ ಮಗಳನ್ನ ನನ್ನ ಮೊಮ್ಮಗನ್ನ ಮಾತಾಡ್ಸ್ಕೊಂಬಿಡೋದು, ಆಮೇಲೆ ರುದ್ರನ ಜೊತೆಗೆ ಹೊಲ್ಟೋಗೋದು ಅಷ್ಟೇ. ನಾನೇನು ಅವ್ರ ಜೊತೆಗಿರ್ಬೇಕಾ, ಅವ್ರ ಮೇಲೆ ಸಾಧ್ಸಕ್ಕ? ನಾನು ರುದ್ರನ ಜೊತೆಗಿರ್ತೀನಿ. ಯಾಕೋ ರುದ್ರನ ಬಿಟ್ಟಿರೋ ಶಕ್ತಿ ನನಗಿಲ್ಲ, ಅವ್ನು ಹೆಂಗೆ ಹೇಳ್ತಾನೋ ಹಂಗೆ.
ಆಯ್ತು, ಇನ್ ಹೊರಡ ನಾವು. ಹಾ
ಹ್ಞೂ, ಇನ್ನು ಹೊರಡೋಣಪ್ಪ. ನೀನು ಎಲ್ಲಿರ್ತೀಯೋ ಅಲ್ಲಿರ್ತೀನಿ. ಒಂದು ಮರ ಕೆಳಗಿರುವ ಅಲ್ಲೇ ಇರ್ತೀನಿ, ಒಂದು ಗುಡಿಸ್ಲಾಗಿರುವ ಅಲ್ಲೇ ಇರ್ತೀನಿ. ನೀನು ಏನು ತಿಂತೀಯೋ ಅದು ನಂಗೆ ಕೊಡಪ್ಪ. ಏನೂ ಇಲ್ಲ ತಾತ, ನೀರು ಕುಡ್ದು ಮಲ್ಕೊಳ್ಳೋಣ ಅಂದರೂ ಪರವಾಗಿಲ್ಲ, ನೀರು ಕುಡ್ದೆ ಮಲ್ಕೊಳ್ಳೋಣ.
ಹ್ಞೂ ಆಯ್ತು, ಬಾ ಬಾ ಬಾ. ಹಿಂದ್ಗಡೆ ಕುತ್ಕ ಸೈಕಲಾಗ ಕರ್ಕೊಂಡು ಹೋಗ್ತೀನಿ, ದಾರಿ ತೋರ್ಸು ನಿನ್ ಮಗಳು ಯಾವ ಊರಾಗಿರೋದು ಅಂತ.
ಹ್ಞೂ ಸರಪ್ಪ, ಆಯಿತು, ಹೋಗ ನಡಪ್ಪ. ಹನುಮ ಬರೋಣಪ್ಪ, ಏನು ಬೇಜಾರು ಮಾಡ್ಕೊಂಬೇಡ. ನೋಡ್ದ ಯಾರೋ ಹುಡುಗನ ಬನ್ನೋ, ಆ ಹುಡುಗನ ಜೊತೆಗೆ ಹೊರಟ್ಬಿಟ್ನೋ ತಾತನೋ ಅಂತ ಏನು ಬೇಜಾರು ಮಾಡ್ಕೊಂಬೇಡಪ್ಪ. ಯಾವಾಗ ನೀ ಕಡೆಗೆ ಬಂದರೆ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ. ಇಲ್ಲ ಇಲ್ಲ, ನನಗೇನು ಬೇಜಾರಿಲ್ಲ, ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ಹ್ಞೂ, ಕರ್ಕೊಂಡು ಹೋಗಪ್ಪ ರುದ್ರ.
ಹೋಗೋಣ ತಾತ?
ಹ್ಞೂ ಹೋಗೋಣಪ್ಪ.
ಮಾತು ಕೊಟ್ಟಿದ್ಯಾ ನೀನು ನನ್ನ ಜೊತೆಗೆ ಇರ್ತೀನಿ ಅಂತ?
ಹ್ಞೂನಪ್ಪ, ಮಾತು ಕೊಟ್ಟಿದ್ದೀನಿ, ನಿನ್ನ ಜೊತೆಗೆ ಇರ್ತೀನಿ ನಾನು, ಎತ್ತು ಹೋಗಲ್ಲ.
ಹಾಂ ಸರಿ ನಡಿ.